Hi everyone, welcome back to my YouTube channel. ನಾನು ನಿಮ್ಮ ಸ್ವಾತಿ. ಇವತ್ತಿನ ವಿಡಿಯೋದಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ, ತುಂಬ ನಿಮಗೆ ಯೂಸ್ಫುಲ್ ಆಗುವಂಥ ವಿಡಿಯೋವನ್ನು ನಿಮಗೆ ತೋರಿಸ್ಕೊಡ್ತೀನಿ. ಅದೇನು ಅಂತ ನೋಡೋ ಮುಂಚೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚೆಚ್ಚು ವೀಡಿಯೋಸು ನಾನು ಶೇರ್ ಮಾಡ್ತಾ ಇರ್ತೀನಿ. ನನಗೆ ಸಪೋರ್ಟಿಂಗ್ ಆಗಿ ಇರುತ್ತೆ, ನನಗೆ ಎಂಕರೇಜಿಂಗ್ ಆಗಿ ಇರುತ್ತೆ. ಸೊ ಇವತ್ತಿನ ಟಾಪಿಕ್ ಏನಂದರೆ, how to find out my skin types. ನಮ್ಮ ಸ್ಕಿನ್ ಯಾವುದು ಅಂತ ನಾವು ಹೇಗೆ ಕಂಡುಹಿಡಿಯೋದು ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದು ಯಾವ ರೀತಿ ನಾವು ಕಂಡುಹಿಡಿಯೋದು, ನಾರ್ಮಲ್ಲ, ಡ್ರೈಯಾ, ಕಾಂಬಿನೇಷನ್ನ, ನಾರ್ಮಲ್ ಸ್ಕಿನ್ನ, ಯಾವ ಸ್ಕಿನ್ ಅಂತ ನಾವು ಫೈಂಡ್ ಔಟ್ ಮಾಡಬೇಕು, ಇದೆಲ್ಲ ನಿಮಗೆ ತೋರಿಸ್ಕೊಡ್ತೀನಿ. ನಾವು ಒಂದೊಂದು ಟೈಮಲ್ಲಿ ಏನು ಮಾಡ್ತೀವಿ ಅಂದರೆ, ನಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ಗೊತ್ತಿಲ್ಲದೆ ಯಾವುದಂದರೆ ಯಾವುದು, ಯಾವ್ದು ಸಿಕ್ಕರೆ ಅದು ಪ್ರಾಡಕ್ಟ್ಸನ್ನು ತಗೊತೀವಿ. ಮಖಕ್ಕೆ ಪಿಂಪಲ್ಸು, ರ್ಯಾಷಸ್ಸು, ಇಚ್ಚಿಂಗು ಇದೆಲ್ಲ ಆಗ್ತಾ ಇರುತ್ತೆ. ಸ್ಕಿನ್ ಟೈಪ್ಸ್ ತುಂಬಾ ನಮಗೆ ಇಂಪಾರ್ಟೆಂಟು. ಫಸ್ಟ್ ನಾವು ಏನಾದರೂ ಪ್ರಾಡಕ್ಟ್ಸ್ ತಗೋಬೇಕು ಅಂದರೆ ನಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ಗೊತ್ತಿರಬೇಕು. ಅದು ಗೊತ್ತಿಲ್ಲದೆ ನಾವು ತಗೊಂಡ್ರೆ ನಮ್ಮ ಸ್ಕಿನ್ನು ನಾವೇ ಡ್ಯಾಮೇಜ್ ಮಾಡ್ಕೊತೀವಿ. ನಮ್ಮ ಸ್ಕಿನ್ ಕಾಪಾಡ್ಕೊಳ್ಳೋದು ನಮಗೆ ತುಂಬಾ ಮುಖ್ಯ. ಇನ್ನು ಲೇಟ್ ಮಾಡದೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಸ್ಕಿನ್ ಟೈಪ್ಸ್ ಯಾವುದು ಅಂತ ನೋಡೋಣ ಬನ್ನಿ. ಈಗ ನಮ್ಮ ಸ್ಕಿನ್ಸ್ ಎಷ್ಟು ವಿಧ ಇದೆ, ಅದು ಯಾವುದು ಅಂತ ಹೇಳ್ತೀನಿ. ನಮ್ಮ ಸ್ಕಿನ್ ಟೈಪ್ಸ್ ಬಂದ್ಬಿಟ್ಟು 4 ಟೈಪ್ಸ್. ಫೋರಲ್ಲಿ ಒಂದು oil skin, dry skin, combination skin and normal skin. ನಾವು ಈ ಸ್ಕಿನ್ಸಲ್ಲಿ ನಮ್ಮ ಸ್ಕಿನ್ ಯಾವುದು ಅಂತ ನಾವು ಯಾವ ರೀತಿ ಕಂಡುಹಿಡಬೇಕು. ಫಸ್ಟು ಡ್ರೈ ಸ್ಕಿನ್ ನೋಡೋಣ. ನಾವು ಫೇಸ್ ವಾಶ್ ಮಾಡ್ಕೋಬೇಕು. ಫಸ್ಟು ಫೇಸ್ ವಾಶ್ ಯಾವ ರೀತಿ ಮಾಡ್ಕೋಬೇಕಂದ್ರೆ, ನಾವು ಒಂದೊಂದು ಟೈಮಲ್ಲಿ ಏನು ಮಾಡ್ತೀವಿ ಅಂದರೆ, ನಾವು ಸೋಪ್ ಮೈಗೆ ಯಾವ ಸೋಪ್ ಹಾಕ್ತೀವೋ ಅದೇ ನಾವು ಫೇಸ್ ಕೂಡ ಹಾಕ್ತೀವಿ. ಆ ರೀತಿ ಆಗಬಾರ್ದು. ಫೇಸ್ ವಾಶ್ ತಾನೇ ಒಂದು ಕ್ರೀಮ್ಸ್ ಬರುತ್ತೆ, ಆ ಕ್ರೀಮ್ಸನ್ನು ತಗೊಂಡು ಅದು ನಮ್ಮ ಸ್ಕಿನ್ಗೆ ಯಾವ ಸೂಟ್ ಆಗುತ್ತೆ ಆ ಸ್ಕಿನ್ ಟೈಪ್ಗೂ ನಾವು ಫೇಸ್ ವಾಶನ್ನು ತಗೋಬೇಕು. ನಾವು ಬಾಡಿಗೂ ಅದೇ ಸೋಪ್ ಹಾಕಿ ಮತ್ತು ನಮ್ಮ ಫೇಸ್ಗೂ ಅದೇ ಸೋಪ್ ಹಾಕಿದ್ರೆ ನಮ್ಮ ಪಿಂಪಲ್ಸು, ಇಚ್ಚಿಂಗು ಎಲ್ಲ ರೀತಿ ಪ್ರಾಬ್ಲಮ್ಸು ನಮಗೆ ಫೇಸ್ ಮೇಲೆ ಬರುತ್ತೆ. ಆ ರೀತಿ ಬರಬಾರ್ದು ಅಂದರೆ ನಾವು ಫೇಸ್ಗೆ ಬೇರೆ ಕ್ರೀಮ್ ಹಾಕಬೇಕು. ನಮ್ಮ ಒಬ್ಬೊಬ್ರಿಗೆ ಸೆನ್ಸಿಟಿವ್ ಇರುತ್ತೆ. ಆ ರೀತಿ ಇದ್ದಾಗ ನಮಗೆ ಫೇಸು ತುಂಬಾ ಇಚ್ಚಿಂಗು ಅವೆಲ್ಲ ಆಗಿ ಪಿಂಪಲ್ಸು ಎಲ್ಲ ಬರುತ್ತೆ, ಆ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನಾವು ಫೇಸ್ ವಾಶು ಬೇರೆ ಕ್ರೀಮ್ಸ್ ತಗೋಬೇಕು. ಇದರಲ್ಲಿ ಫಸ್ಟ್ ಬಂದ್ಬಿಟ್ಟು ಡ್ರೈ ಸ್ಕಿನ್ ಬಗ್ಗೆ ಹೇಳ್ತೀನಿ. ಡ್ರೈ ಸ್ಕಿನ್ ಅಂದರೆ ಯಾವ ರೀತಿ ಇರುತ್ತಂದರೆ, ನಾವು ಫಸ್ಟು ಫೇಸ್ ವಾಶ್ ಮಾಡಿ ಒಂದು 10 ನಿಮಿಷ, ಒಂದು 10-20 ನಿಮಿಷ ನಾವು ಕ್ರೀಮ್ಸು, ಪೌಡರ್ಸ್ ಏನೂ ಆಗಬಾರ್ದು. ಹಾಗೆ ನಮ್ಮ ಫೇಸು ವಾಶ್ ಮಾಡ್ಕೊಂಬಿಟ್ಟು ಹಾಗೆ ಇಡಬೇಕು.
ಅದಾದಮೇಲೆ ಈ ರೀತಿ ನೋಡ್ಕೊಳ್ಳಿ ನಿಮ್ಮ ಫೇಸು. ಈ ರೀತಿ ಇದ್ದಾಗ ನಿಮಗೆ ಇಚ್ಚಿಂಗ್ ಆಗಿರ್ಬೋದು, ಟೈಟ್ನೆಸ್, ಒಂಥರ ಟೈಟಾಗೇ ಇರುತ್ತೆ, ಟೈಟಾಗಿ ಇಚ್ಚಿಂಗ್ನೆಸ್ ಇದೇನಾದ್ರು ಇದ್ದರೆ ನಿಮಗೆ ಡ್ರೈ ಸ್ಕಿನ್ ಅಂತ ಅರ್ಥ. ಡ್ರೈ ಸ್ಕಿನ್ ಅಂದರೆ ನಿಮ್ಮದು ಸೆನ್ಸಿಟಿವ್ ಇರುತ್ತೆ ಸ್ಕಿನ್ನು. ಆ ಸೆನ್ಸಿಟಿವ್ ಇದ್ದಾಗ ನಾವು ನಮಗೆ ಆ ಡ್ರೈ ಸ್ಕಿನ್ನಲ್ಲಿ ನೋಡಿಕೊಂಡು ನಾವು ಆ ಪ್ರಾಡಕ್ಟ್ಸನ್ನು ಹಾಕ್ಕೋಬೇಕು. ಅದೇ ಬೇರೆ ಯಾವುದೋ ಒಂದು ಪ್ರಾಡಕ್ಟ್ಸನ್ನು ತಗೊಂಡು ನಾವು ಹಾಕ್ಬಿಟ್ರೆ ನಮಗೆ ತುಂಬ ಸ್ಕಿನ್ ಅನ್ನೋದು ಡ್ಯಾಮೇಜ್ ಆಗುತ್ತೆ. ಆ ರೀತಿ ಆಗಬಾರ್ದಂದರೆ ನಾವು ಡ್ರೈ ಸ್ಕಿನ್ಗೆ ಸುಮಾರು ಪ್ರಾಡಕ್ಟ್ಸ್ ಇರುತ್ತೆ, ಡ್ರೈ ಸ್ಕಿನ್ಗೆ ಯಾವ್ದು ಹಾಕಬೇಕು ಅಂತ ಅದು ನೋಡಿಕೊಂಡು ನಾವು ಆ ಕ್ರೀಮ್ಸನ್ನು ತಗೊಂಡು ಹಾಕ್ಕೋಬೇಕು. ಈ ರೀತಿ ಹಾಕೊಳ್ಳೋದ್ರಿಂದ ನಮಗೆ ಸ್ಕಿನ್ನು ಏನು ಡ್ಯಾಮೇಜ್ ಆಗೋದಿಲ್ಲ. ನೆಕ್ಸ್ಟ್ ಸೆಕೆಂಡ್ ಒನ್ ಬಂದ್ಬಿಟ್ಟು ಆಯಿಲಿ ಸ್ಕಿನ್. ಆಯಿಲಿ ಸ್ಕಿನ್ನನ್ನು ಯಾವ ರೀತಿ ಫೈಂಡ್ ಔಟ್ ಮಾಡಬೇಕು ಅಂದರೆ, ನಾವು ಫಸ್ಟು ಮೊದಲನೇದಾಗಿ ಫೇಸ್ ವಾಶ್ ಮಾಡಿಕೊಂಡು ಒಂದು 10 ಸೆಕೆಂಡು ನಾವು ಕ್ರೀಮ್ಸ್ ಹಾಕ್ಬಾರ್ದು. ನಾವು ಏನೇ ಟೆಸ್ಟ್ ಮಾಡಬೇಕು ಅಂದರೆ ನಮ್ಮ ಫೇಸ್ ಮೇಲೆ ಫೇಸ್ ವಾಶ್ ಮಾಡಿಕೊಂಡು ಒಂದು 10 ಸೆಕೆಂಡ್ಸ್ ನಾವು ಏನೇ ಕ್ರೀಮ್ಸ್ ಹಾಕ್ದಿರೇ ಇದ್ದರೆ ನಮಗೆ ಈಸಿಯಾಗಿ ನಮ್ಮ ಸ್ಕಿನ್ ಏನು ಅಂತ ಗೊತ್ತಾಗಿರುತ್ತೆ. ಫಸ್ಟ್ ಆಯಿಲ್ ಸ್ಕಿನ್ನು ಯಾವ ರೀತಿ ಅಂತ ನೋಡೋಣ. ಒಂದು ಫೇಸ್ ವಾಶ್ ಮಾಡಿಕೊಂಡು ಒಂದು 10 ಸೆಕೆಂಡ್ಸ್ ಹಾಗೆ ಬಿಟ್ಬಿಡಿ, ಕ್ರೀಮ್ಸ್ ಏನು ಹಾಕೋಕೆ ಹೋಗ್ಬೇಡಿ. ನೆಕ್ಸ್ಟು ಟಿಶ್ಯೂ ತಗೊಳ್ಳಿ. ಟಿಶ್ಯೂ ಹಾಕ್ಕೊಂಡು ಈ ರೀತಿ ಒಂದು 10 ಸೆಕೆಂಡ್ಸ್ ಹಾಗೆ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡಾದಮೇಲೆ ನೋಡಿ, ನಿಮ್ಮ ಸ್ಕಿನ್ನು ಆಯಿಲ್ ಆಯಿಲಾಗಿ ಆ ಟಿಶ್ಯೂಗೆಲ್ಲ ಅಂಟ್ಕೊಂಡ್ರೆ ನಿಮ್ಮದು ಆಯಿಲ್ ಸ್ಕಿನ್ ಅಂತ ಅರ್ಥ. ಆಯಿಲ್ ಸ್ಕಿನ್ ಇರೋರಿಗೆ ಪಿಂಪಲ್ಸು ಜಾಸ್ತಿ ಆಗ್ತಾ ಇರುತ್ತೆ, ಕಡಿಮೆ ಆಗುತ್ತೆ ಮತ್ತು ಜಾಸ್ತಿ ಆಗುತ್ತೆ, ಈ ರೀತಿ ಆಗ್ತಾ ಇರುತ್ತೆ. ಅದು ಆಗಬಾರ್ದು ಅಂದರೆ ನಾವು ಫೇಸ್ ವಾಶು ಒಂದು 3 ಟೈಮ್ಸು, ಒಂದು ಡೇಗೆ 3 ಟೈಮ್ಸ್ 4 ಟೈಮ್ಸ್ ಮಾಡಿದ್ರೂ ಪರವಾಗಿಲ್ಲ. ನಾವು ನಮ್ಮ ಫೇಸು ಆಯಿಲ್ ಆಯಿಲಾಗಿ ಇಟ್ಕೋಬಾರ್ದು. ಒಂದು 3 to 4 times ನಾವು ವಾಶ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಆಯಿಲ್ ಅನ್ನೋದು ಕಡಿಮೆ ಆಗುತ್ತೆ ಮತ್ತು ನಮಗೆ ಪಿಂಪಲ್ಸು ಕಡಿಮೆ ಆಗುತ್ತೆ. ಆಯಿಲ್ ಸ್ಕಿನ್ ಇರೋರಿಗೆ ಸುಮಾರು ಪ್ರಾಡಕ್ಟ್ಸ್ ಅನ್ನೋದು ಇರುತ್ತೆ. ನೀವು ಸರ್ಚ್ ಮಾಡ್ಕೊಂಬಿಟ್ಟು ಆಯಿಲ್ ಸ್ಕಿನ್ ಯಾವ ಪ್ರಾಡಕ್ಟ್ಸ್ ಇದೆ ಅಂತ ನೀವು ನೋಡಿಕೊಂಡು ಆಯಿಲ್ ಪ್ರಾಡಕ್ಟ್ಸನ್ನು, ಆಯಿಲ್ ಸ್ಕಿನ್ ಯೂಸ್ ಮಾಡುವಂಥ ಪ್ರಾಡಕ್ಟ್ಸನ್ನು ಯೂಸ್ ಮಾಡ್ಕೋಬೇಕು. ನಿಮಗೆ ಕ್ರೀಮಿ ಕ್ರೀಮಿಯಾಗಿ ಸ್ವಲ್ಪ ಆಯಿಲ್ ಸ್ಕಿನ್ ಇರೋರಿಗೆ ಕ್ರೀಮಿ ಕ್ರೀಮಿಯಾಗಿ ಇರುತ್ತೆ ಪ್ರಾಡಕ್ಟ್ಸ್, ಅವು ಯೂಸ್ ಮಾಡಿಕೊಂಡ್ರೆ ನಿಮ್ಗೆ ಪಿಂಪಲ್ಸ್ ಅನ್ನೋದು ಕಡಿಮೆ ಆಗುತ್ತೆ. ಮತ್ತು ಅಲೋವೆರಾ ಜೆಲ್ ಇರುತ್ತಲ್ಲ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಅಲೋವೆರಾ ಜೆಲ್ಲು ಕೂಡ ನೀವು ಏನೇ ಒಂದು ಯೂಸ್ ಮಾಡಿದ್ರು ಚೆನ್ನಾಗಿ ಈ ರೀತಿ ಉಜ್ಜಬಾರ್ದು. ಈ ರೀತಿ ಉಜ್ಜೋದ್ರಿಂದ ನಮ್ಮ ಪಿಂಪಲ್ಸ್ ಇನ್ನೂ ಜಾಸ್ತಿ ಆಗುತ್ತೆ ಆಯಿಲ್ ಸ್ಕಿನ್ ಇರೋರಿಗೆ. ಸುಮ್ಮನೆ ಈ ರೀತಿ ಅಪ್ಲೈ ಮಾಡ್ಕೊಂಡ್ಬಿಟ್ಟು ಬಿಟ್ಬಿಡ್ಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮ ಪಿಂಪಲ್ಸು ಕಡಿಮೆ ಆಗುತ್ತೆ ಮತ್ತು ನಮ್ಮ ಸ್ಕಿನ್ ಕೂಡ ತುಂಬ ಚೆನ್ನಾಗಿ ಕ್ಲೀನಾಗೇ ಇರುತ್ತೆ. ಒಂದು 3 to 4 times ನೀವು ವಾಶ್ ಅನ್ನೋದು ಮಾಡ್ಕೊಳ್ಳಿ, ಫೇಸ್ ವಾಶ್ ಮಾಡ್ಕೋಬೇಕು.
ಅದೇ ಹೇಳ್ತಾ ಇರೋದು, ಫಸ್ಟಿಂದ ನಾವು ಬಾಡಿಗೆ ಯಾವ್ದು ಹಾಕ್ತೀವೋ ಫೇಸ್ ಕೂಡ ಅದೇ ಸೋಪನ್ನು ಹಾಕ್ಬಾರ್ದು. ಈ ರೀತಿ ಹಾಕೋದ್ರಿಂದ ನಮ್ಮ ಫೇಸ್ ನಾವೇ ನಮ್ಮ ಕೈಯಿಂದನೇ ಹಾಳು ಮಾಡ್ಕೊತೀವಿ. ಸೊ ಇದಕ್ಕೆ ಸಪ್ರೇಟು, ಫೇಸ್ಗೆ ಸಪ್ರೇಟು, ಮೈಗೆ ಸಪ್ರೇಟು, ಈ ರೀತಿ ಮಾಡ್ಕೊಳ್ಳಿ. ಫೇಸ್ ವಾಶು ತುಂಬ ಜಾಸ್ತಿನೇ ಇದೆ, ಅದರಲ್ಲಿ ಆಯಿಲ್ ಸ್ಕಿನ್ಸ್ ಬೇರೆ ಇದೆ, ಮತ್ತು ಆಲ್ ಸ್ಕಿನ್ ಟೈಪ್ಸ್ಗೆ ಅಂತ ಕೆಲವೊಂದು ಪ್ರಾಡಕ್ಟ್ಸ್ ಬರುತ್ತೆ, ಅದನ್ನು ಯೂಸ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಥರ್ಡ್ ಒನ್ ಬಂದ್ಬಿಟ್ಟು ಕಾಂಬಿನೇಷನ್ ಸ್ಕಿನ್. ಕಾಂಬಿನೇಷನ್ ಸ್ಕಿನ್ ಅಂತ ಯಾವ ರೀತಿ ಕಂಡುಹಿಡ್ಬೋದು ಅಂದರೆ, ಇದು ಟೀ ಟೈಪ್ ಬರುತ್ತೆ, ಟೀ ಝೋನ್ ಅಂತಾರೆ. ಇದನ್ನು ನಾವು ಫೇಸ್ ವಾಶ್ ಮಾಡಿದ ನಂತರ ಈ ರೀತಿ ಇಲ್ಲಿ ಸ್ವಲ್ಪ ಆಯಿಲ್ ಆಯಿಲಿ ಇರುತ್ತೆ, ಮತ್ತು ಇಲ್ಲಿ ಆಯಿಲ್ ಆಯಿಲಿ ಇರುತ್ತೆ, ಮತ್ತು ಇಲ್ಲೆಲ್ಲ ಆಯಿಲ್ ಆಯಿಲಿ ಆಗಿದ್ದು ಇಲ್ಲಿ ಕೆನ್ನೆ ನಮಗೆ ಡ್ರೈ ಆಗಿರುತ್ತೆ. ಈ ರೀತಿ ಇರೋರಿಗೆ ಕಾಂಬಿನೇಷನ್ ಸ್ಕಿನ್. ಇಲ್ಲಿ ಟೀ ಝೋನ್ ಥರ ಇರುತ್ತಲ್ಲ, ಇಲ್ಲಿ ಮಾತ್ರ ಆಯಿಲ್ ಆಯಿಲಿಗಿದ್ದು ನಿಮ್ಮ ಫೇಸ್ ಇಲ್ಲೆಲ್ಲ ನಮಗೆ ಡ್ರೈ ಆಗಿ ಕಾಣಿಸಿದ್ರೆ ಅದು ಕಾಂಬಿನೇಷನ್ ಸ್ಕಿನ್. ಕಾಂಬಿನೇಷನ್ ಸ್ಕಿನ್ಸು ಮತ್ತು ನಾರ್ಮಲ್ ಸ್ಕಿನ್ಸು ನಾವು ಯಾವ ಪ್ರಾಡಕ್ಟ್ಸನ್ನು ಹಾಕೋಬಹುದು, ಯಾವುದಾದ್ರೂ ಪರವಾಗಿಲ್ಲ, ನಮಗೆ ಅಷ್ಟೊಂದು ಏನು ಎಫೆಕ್ಟ್ ಕೊಡೋದಿಲ್ಲ. ಅದನ್ನು ನಾವು ನೋಡಿಕೊಂಡು ಹಾಕ್ಕೋಬೇಕು. ಆಯಿಲಿ ಸ್ಕಿನ್ನು ಡ್ರೈ ಸ್ಕಿನ್ ಇರೋರು ನೋಡಿಕೊಂಡು ನಮ್ಗೆ ಯಾವ ಸೂಟ್ ಆಗುತ್ತೆ ಅಂಥ ಪ್ರಾಡಕ್ಟ್ಸ್ ಮಾತ್ರ ಹಾಕ್ಕೋಬೇಕು. ಇನ್ನು oil combination skin, normal skin ಇವೆರಡು ಸೇಮ್ ಇರುತ್ತೆ. ಸೊ ಅದರಿಂದ ನಮಗೇನು ಅಷ್ಟೊಂದು ಎರಡು ನಾರ್ಮಲ್ಲು ಕಾಂಬಿನೇಷನ್ ಸ್ಕಿನ್ ನಾವು ಎರಡು ಸ್ಕಿನ್ ಅವರು ಯಾವ ಪ್ರಾಡಕ್ಟ್ಸ್ ಹಾಕ್ಕೊಂಡ್ರು ನಮಗೇನು ಅನಿಸೋದಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ನಾರ್ಮಲ್ ಸ್ಕಿನ್. ನಾರ್ಮಲ್ ಸ್ಕಿನ್ ಇರೋರ್ಗಾದರೆ ಫೇಸ್ ವಾಶ್ ಮಾಡ್ಕೊಂಡ್ಬಿಟ್ಟು 10 ಸೆಕೆಂಡ್ ಟಿಶ್ಯೂ ಪೇಪರನ್ನು ಈಗ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡ್ಬಿಟ್ಟು ನಮಗೆ 10 ಸೆಕೆಂಡ್ ಆದಮೇಲೆ ಗೊತ್ತಾಗುತ್ತೆ ನಮಗೆ ಆಯಿಲ್ ಆಯಿಲಿಯಾಗಿ ಮತ್ತು ಇಚ್ಚಿಂಗ್ನೆಸ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಏನೇ ಒಂದು ಬರೋದಿಲ್ಲ, ಮತ್ತು ಟೈಟ್ನೆಸ್ ಕೂಡ ಅನಿಸೋದಿಲ್ಲ. ಈ ರೀತಿ ಇದ್ದರೆ normal skin. Normal skin, combination skin ಯಾವ ಪ್ರಾಡಕ್ಟ್ಸ್ ಆದರೂ ಹಾಕ್ಕೋಬೋದು. ಇದಕ್ಕೇನು ಇವೇ ಆಗಬೇಕು ಇವೇ ಆಗಬೇಕು ಅಂತೇನು ಇರೋದಿಲ್ಲ. But normal dry skin, oil skin ಮಾತ್ರ ನೋಡಿಕೊಂಡು ನಾವು ಪ್ರಾಡಕ್ಟ್ಸನ್ನು ಪರ್ಚೇಸ್ ಮಾಡ್ಕೋಬೇಕು. ಡ್ರೈ ಸ್ಕಿನ್ ತುಂಬ ಸೆನ್ಸಿಟಿವ್ ಇರುತ್ತೆ, ನಾವು ನೋಡಿಕೊಂಡು ಅದಕ್ಕೆ ಯಾವ ಪ್ರಾಡಕ್ಟ್ಸ್ ಬೇಕೋ ಆ ಪ್ರಾಡಕ್ಟ್ಸನ್ನೇ ಹಾಕ್ಕೋಬೇಕು. ಜಾಸ್ತಿ ಏನಾದರೂ ಬೇರೆ ಪ್ರಾಡಕ್ಟ್ಸ್ ಏನಾದ್ರು ಹಾಕೊಂಡ್ಬಿಟ್ರೆ ಇಚ್ಚಿಂಗು, ಪಿಂಪಲ್ಸು, ರ್ಯಾಷಸ್ ಈ ರೀತಿ ಫೇಸ್ ಮೇಲೆ ಬಂದ್ಬಿಡುತ್ತೆ. ಆಯಿಲ್ ಸ್ಕಿನ್ ಅವ್ರು ಕೂಡ ಅಷ್ಟೇ, ನಮ್ಮ ಫೇಸ್ ಯಾವತ್ತೂ ಆಯಿಲ್ ಆಯಿಲಿಯಾಗಿ ಹಿಡ್ದಿರ ನೋಡ್ಕೋಬೇಕು. ಒಂದು 3 to 4 times ನಾವು ವಾಶ್ ಮಾಡ್ಕೋಬೇಕು. ಅರ್ಥ ಆಯ್ತಲ್ಲ? ನಮ್ಮ ನಾವು ಯಾವ ರೀತಿ ನಾವು ನಮ್ಮ ಸ್ಕಿನ್ ಟೋನ್ಸನ್ನು ಯಾವ ರೀತಿ ಫೈಂಡ್ ಔಟ್ ಮಾಡ್ಕೋಬೇಕಂತ. ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರಿಂದ ನಾನು ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಸು ನಾನು ಶೇರ್ ಮಾಡ್ತೀವಿ. ನನಗೆ ನೀವು ಎನ್ಕರೇಜ್ ಮಾಡೋ ಥರ ಇರುತ್ತೆ. ಸೊ ಅದರಿಂದ ನಾನು ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಸು ನಿಮ್ಗೆ ಇಂಟ್ರೆಸ್ಟ್ ಆಗಿರೋದು, ನಿಮ್ಗೆ ಹೆಲ್ಪ್ಫುಲ್ ಆಗಿರುವಂಥ ಟಿಪ್ಸನ್ನು ನಾನು ತೋರಿಸ್ತೀನಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್ ಬಾಯ್.